ರಾಜ್ಯದ ಮಹತ್ವಾಕಾಂಕ್ಷೆಯ ಯೋಜನೆ ಆಗಿರ್ತಕ್ಕಂಥ ಎತ್ತಿನಹೊಳೆ ಯೋಜನೆ ಕಳೆದ 10 ವರ್ಷಗಳಿಂದ ರಾಜ್ಯದ ಲಕ್ಷಾಂತರ ಜನರ ನಿರೀಕ್ಷೆ ಯೋಜನೆ ಈಗ ಸಾಕಾರಗೊಳ್ತಕ್ಕಂಥ ಕ್ಷಣಕ್ಕೆ ಬಂದಿದೆ. ಈಗ ಈ ಒಂದು ಎತ್ತಿನಹೊಳೆ ಯೋಜನೆಗೆ CM ಮತ್ತು DCM ಅವರು ಚಾಲನೆ ಕೊಡ್ತಾರೆ. ಕೊನೆಯ ಕ್ಷಣಗಳಿಗಾಗಿ ಈಗ ಕಾಯಲಾಗ್ತದೆ. ಈಗ ಜೊತೆಗೆ ಈ ಯೋಜನೆಯ ಸಂಪೂರ್ಣ ಜವಾಬ್ದಾರಿಯನ್ನು ಹೊತ್ತು ನಿನ್ನೆಯಿಂದನೂ ಕೂಡ ಈ ಒಂದು ಕಾರ್ಯಕ್ರಮದ ಸ್ಥಳದಲ್ಲಿರ್ತಕ್ಕಂಥ DCM ಹಾಗೆ ಜಲಸಂಪನ್ಮೂಲ ಸಚಿವರಾಗಿರ್ತಕ್ಕಂಥ Dkshivakumar ಅವರು ನಮ್ಮ ಜೊತೆಗಿದ್ದಾರೆ. ಸರ್, ಹೇಳಿ ಸರ್, ಈ ಒಂದು ಯೋಜನೆ 10 ವರ್ಷಗಳಿಂದ ಜನರು ಕಾಯ್ತಾ ಇದ್ರು ಸರ್, ಈಗ ಉದ್ಘಾಟನೆ ಹಂತಕ್ಕೆ ಬಂದಿದೆ. ಈ ಕ್ಷಣಕ್ಕೆ ತಮ್ಮ ಪ್ರತಿಕ್ರಿಯೆ?
ಉದ್ಘಾಟನೆ ಅಂತ ಅಲ್ಲ, ಈ ಗಳಿಗೆಯಲ್ಲಿ ಇನ್ನೊಂದು ಅರ್ಧ ಗಂಟೆಯಲ್ಲಿ ಉದ್ಘಾಟನೆ ಮಾಡ್ತಾಯಿದ್ದೀವಿ. ರಾಹುಗಾಲ ಮುಗಿದ ತಕ್ಷಣ ಮುಖ್ಯಮಂತ್ರಿಗಳು ಇಲ್ಲಿ ಬರ್ತಾರೆ, ಇಲ್ಲಿ ಪೂಜೆ ಮಾಡ್ತಾರೆ, ಇಲ್ಲಿ 3 ಮೋಟ್ರನ್ನ ಆನ್ ಮಾಡ್ತಾರೆ, ನೀರೀಚೆ ಬರ್ತದೆ. ಬಂದ ತಕ್ಷಣ ಗಂಗೆ ಪೂಜೆ, ಗೌರಿ ಹಬ್ಬದ ದಿನ ಗಂಗೆ ಪೂಜೆ ಮಾಡ್ತಾಯಿದ್ದೀವಿ. ಹಂತಕ್ಕೇನು ಮಾಡಿದ್ದೀವಿ.
10 ವರ್ಷದ 2014 ಮಾರ್ಚ್ ತಿಂಗಳಲ್ಲಿ ಯೋಜನೆ ಶಂಕುಸ್ಥಾಪನೆ ಆಗುವಾಗ ಸಾಕಷ್ಟು ಜನರಿಗೆ ಸಾಕಷ್ಟು ಅನುಮಾನಗಳಿತ್ತು. ಈಗ ಎಲ್ಲ ಅನುಮಾನಗಳಿಗೂ ತೆರೆ ಬಿದ್ದು ಒಂದು ರೀತಿ ನಿರೀಕ್ಷೆ ಮತ್ತಷ್ಟು ಹೆಚ್ಚಾಗಿದೆ. ಈಗ ಯೋಜನೆ
ಅದೇ ನಮ್ಮಲ್ಲಿರೋಂಥ ಶಕ್ತಿ, ನಮ್ಮಲ್ಲಿರೋಂಥ ಗುರಿ, ನಮ್ಮಲ್ಲಿರೋಂಥ ಸಂಕಲ್ಪ, ಅದೇ ನಮಗೂ ಬೇರೆಯವ್ರಿಗೂ ಇರೋಂಥ ವ್ಯತ್ಯಾಸ.
ಪಶ್ಚಿಮ ಘಟ್ಟದಲ್ಲಿ ಮಳೆ ಬೀಳುತ್ತೆ, ಪಶ್ಚಿಮಾಭಿಮುಖವಾಗಿ ಹರಿತಕ್ಕಂಥ ನದಿಯ ನೀರನ್ನು ಪೂರ್ವಾಭಿಮುಖವಾಗಿ ತಿರುಗಿಸ್ತಕ್ಕಂಥ ದೊಡ್ಡ ಸವಾಲಿನ ಕೆಲಸ ಇದು. ಯಾವ ರೀತಿ ಸರ್ಕಾರಕ್ಕೆ ಸವಾಲಾಗಿತ್ತು ಮತ್ತು ಯೋಜನೆ ಮಾಡ್ತಕ್ಕಂಥವ್ರು ಯಾವ ರೀತಿ ಸವಾಲಾಗಿತ್ತು, ಈ ಹಂತಕ್ಕೆ ಆ ಯೋಜನೆ ಸಾಕಾರಗೊಳ್ತಕ್ಕ ಸಂದರ್ಭದಲ್ಲಿ ನಿಮ್ಗೆ ಏನು ಅನಿಸುತ್ತೆ?
ನೋಡಿ, ಇದು ಫಸ್ಟು ಯೋಜನೆ ತಯಾರು ಮಾಡಿದ್ದು, ಮಾಡಬೇಕಾದಂಥ ಕಾರ್ಯಕ್ರಮಕ್ಕೆ ಸರ್ಕಾರದ ಒಂದು ಸಂಕಲ್ಪ. ಎರಡನೇದು, ರೈತರು ಸಹಾಯ ಮಾಡಿದ್ದಾರೆ, ನಮ್ಮ ಅಧಿಕಾರಿಗಳು ಸಹಾಯ ಮಾಡಿದ್ದಾರೆ, ನೌಕರು ಸಹಾಯ ಮಾಡಿದ್ದಾರೆ, ಕಾಂಟ್ರಾಕ್ಟರ್ ಚೆನ್ನಾಗಿ ಕೆಲಸ ಮಾಡಿದ್ದಾರೆ. ಎಲ್ಲರ ಸಹಕಾರದಿಂದ ಇದೊಂದು ಯಶಸ್ಸಿಗೆ ಕಾರಣ.
ಇವತ್ತು ಉದ್ಘಾಟನೆ ಆಗ್ತಾ ಇದೆ. ಸೊ ಉದ್ದೇಶಿತ ಏನು 7 ಜಿಲ್ಲೆಗಳಿಗೆ ನೀರು ಹರಿಬೇಕು, ಸುಮಾರು 75ರಿಂದ 80 ಲಕ್ಷ ಜನರಿಗೆ ನೀರು ಸಿಗಬೇಕು. ಯಾವಾಗ ಆ ಜನರು ನಿರೀಕ್ಷೆ ಇಟ್ಕೊಳ್ಬೋದು, ಯಾವಾಗ ಈ ಯೋಜನೆ ಕಂಪ್ಲೀಟ್ ಆಗುತ್ತೆ ಅಂತಕ್ಕಂಥ ವಿಶ್ವಾಸ ನೀವು ವ್ಯಕ್ತಪಡಿಸಿ.
ಈ ವರ್ಷ 50% ಆಗೋಗ್ಬಿಡ್ತದೆ ಈ ವರ್ಷ. ನೆಕ್ಸ್ಟು 27ನೇ ತಾರೀಕು ಅಷ್ಟೊತ್ತಿಗೆ ಅಲ್ಲೊಂದು ಇಂಪೌಂಡಿಂಗ್ ಟ್ಯಾಂಕ್ ಮಾಡಬೇಕು. ಅದಾದ ತಕ್ಷಣ ಅದಕ್ಕೆ ನಾನು ಹೋಗ್ತಾ ಇದ್ದೀನಿ ಗೌರಿ ಬಿದ್ದ ಇದನ್ನು ಕೊರಟಗೆರೆ ದೊಡ್ಡಬಳ್ಳಾಪುರ ಮಧ್ಯದಲ್ಲಿ. ಅದಾದ ತಕ್ಷಣ ನೆಕ್ಸ್ಟು ಕೋಲಾರ್ಗೆ ಈಗ ಪೈಪಲ್ಲಿ ತೊಗೊಂಡೋಗೋದೊಂದು ತೀರ್ಮಾನ ಮಾಡಿದ್ದೀವಿ, ಕೋಲಾರ್ಗೆಲ್ಲ ಅದನ್ನು ಮಾಡ್ತೀವಿ. ಓಕೆ,
ಸರ್, ನಮ್ಮ ರಾಜ್ಯದಲ್ಲಿ ಜಾರಿ ಆಗ್ತಿರ್ತಕ್ಕಂಥ ಈ ರೀತಿಯ ಒಂದು ವಿಶಿಷ್ಟವಾಗಿರ್ತಕ್ಕಂಥ ಯೋಜನೆ ಇದು ಮೊದಲ ಯೋಜನೆ. ಸೊ ಇದರ ಸಕ್ಸಸ್ ಬೇರೆ ಯಾವುದಾದ್ರು ಹೊಸ ಯೋಜನೆಗಳಿಗೆ ಮತ್ತು ಮತ್ತೊಂದಕ್ಕೆ ಆಲೋಚನೆಗೆ ಹೊಸ ಒಂದು ಸ್ಫೂರ್ತಿ ಕೊಡ್ತಾ ಇದೆ.
ಈಗ ಫಸ್ಟು ಇದಕ್ಕೇ ಇನ್ನೂ ಏನೇನು ನೀರು ಕೊಡೋಕ್ಕೆ ಸಾಧ್ಯ ಅನ್ನೋದು ನಾವು ಆಲೇ ಸ್ಟಡಿ ಮಾಡಿಸ್ತಾ ಇದ್ದೀನಿ. ಎಲ್ಲೆಲ್ಲಿ ನೀರು ವೇಸ್ಟ್ ಆಗ್ತಾಯಿದೆ, ಸಮುದ್ರಕ್ಕೆ ಹೋಗ್ತಾಯಿದೆ, ಅದನ್ನೆಲ್ಲ ಹುಡುಕಿ ಇನ್ನು ಎಲ್ಲೆಲ್ಲಿ ಆ್ಯಡ್ ಮಾಡೋಕ್ಕಾಗ್ತದೆ. ಯಾಕೆಂದರೆ ಇದು 24 TMC 3 ತಿಂಗಳು ನೀರಿರುವಾಗ ಮಾತ್ರ ಇದು ಉಪಯೋಗ ಆಗ್ತದೆ. ಅದನ್ನು ಎಲ್ಲಿ ಉಪಯೋಗಿಸ್ಬೋದು ಅಂತ ಈಗಾಗಲೇ ಯೋಚನೆ ಮಾಡ್ತಾಯಿದ್ದೀವಿ.
ಕೊನೆಯದಾಗಿ, ಯೋಜನೆ ಜಾರಿ ಆಗುತ್ತೋ ಇಲ್ವೋ ಅಂತಕ್ಕಂಥ ಟೀಕೆ ಮಾಡ್ತಂತ ಕೂಡ ಸಾಕಷ್ಟು ಜನ ಇದ್ದಾರೆ. ಈಗ ಈ ಸಂದರ್ಭದಲ್ಲಿ ಏನು ಹೇಳಕ್ಕೆ ಇಷ್ಟಪಡ್ತೀನಿ?
ಅವರಿಗೆಲ್ಲ ಒಳ್ಳೇದಾಗಲಿ, ಅವರ ಮನಸ್ಸು ಬದಲಾವಣೆ ಆಗಲಿ, ಕೆಟ್ಟ ದೃಷ್ಟಿಯಿಂದ ನೋಡಬೇಡಿ, ಪಾಸಿಟಿವ್ ಆಗಿ ನೋಡಿ.
ಇದು ಜನರಿಗೆ ಇದೇನು ಪಾರ್ಟಿ ಪಕ್ಷ ನೋಡಿ ನೀರು ಕುಡಿಯಲ್ಲ, ಎಲ್ಲರೂ ಕುಡೀತದೆ. ಏನೇ ಮಾತಾಡಿದ್ರು ಒಳ್ಳೆ ಮಾತಾಡಿ, ಕೆಟ್ಟ ಮನಸ್ಸಿನಿಂದ ಎಲ್ಲ ಕಾರ್ಯಕ್ರಮನ ನೋಡ್ಬಿಡಿ ಅಂತ ನಾನು ಅವ್ರಿಗೆ ಭಗವಂತನಲ್ಲಿ ತಾಯಿ ಚಾಮುಂಡಿಲಿ ಪ್ರಾರ್ಥನೆ ಮಾಡ್ತೀನಿ.
ಇದು DCM DKShi ಅವರ ಮಾತುಗಳು. ಕ್ಯಾಮ್ರಾಮನ್ ಮಹೇಶ್ ಜೊತೆ ಮಂಜುನಾಥ್ KB, TV9 Hassan.